ಹಾಸ್ಯ ಪ್ರಜ್ಞೆ ನಮ್ಮಲ್ಲಿರಬೇಕಾದ್ರೆ ಸಕಾರಾತ್ಮಕ ಮನೋಭಾವ ಇರಬೇಕು. ನಕಾರಾತ್ಮಕ ಮನೋಭಾವದವರಿಗೆ ಏನು ಮಾಡಿದರೂ ಅವರಿಗೆ ನಗೋದಕ್ಕಾಗೋದಿಲ್ಲ, ಯಾವಾಗಲೂ ಅವರು ಚಿಂತೆಯಲ್ಲಿ ಮುಳುಗಿರ್ತಾರೆ. ಆದರೆ ಸಕಾರಾತ್ಮಕ ಮನೋಭಾವ ಇದ್ದರೆ ನಮಗೆ ನಗೋದು ಸಾಧ್ಯ ಆಗುತ್ತೆ. ನಾವು ಯಾಕೆ ನಗಬೇಕು ಅಂತ ನಿಮ್ಮಲ್ಲಿ ಕೆಲವರು ಕೇಳ್ಬೋದು, ಯಾಕೆ ನಗಬೇಕು ಅಂತ. ಎಲ್ಲರೂ ನಗೋದಿಲ್ಲ. ಗಂಡಸರು ಜಾಸ್ತಿ ನಗ್ತಾರೆ, ಹೆಂಗಸರು ಜಾಸ್ತಿ ನಗೋದಿಲ್ಲ ಅನ್ನೋದೊಂದು ಸಾಮಾನ್ಯವಾಗಿ ಕೇಳಿ ಬರುವ ಮಾತು. ಇಲ್ಲಿ ನಿಮ್ಮ ಅಲಯನ್ಸ್ ಕ್ಲಬ್ನವರು ನಮ್ಮ ಲಾವಣ್ಯ ಮೇಡಮ್ ಭಾಳ ಚೆನ್ನಾಗಿ ನಗ್ತಾ ಇದ್ದಾರೆ, ಪರವಾಗಿಲ್ಲ. ಹಾಗೆ ಸತ್ಯವತಿಯವರು ಭಾಳ ಚೆನ್ನಾಗಿ ನಗ್ತಾ ಇದ್ದಾರೆ, ನೀವೆಲ್ಲ ನಗ್ತಾ ಇದ್ದೀರಿ. ಆದರೆ ನಮ್ಮ ಒಂದು ನಂಬಿಕೆ ಏನಪ್ಪ ಅಂತಂದರೆ, ಗಂಡಸು ಹತ್ತು ಕೆಟ್ಟ, ಹೆಂಗಸು ನಕ್ಕು ಕೆಟ್ಟಲು ಅಂತ ಒಂದು ಗಾದೆನೇ ಇದೆ. ಆದರೆ ಈಗ ಪರಿಸ್ಥಿತಿ ಸುಧಾರಿಸ್ತಾ ಇದೆ, ನೀವೆಲ್ಲ ನಗ್ತಾ ಇದ್ದೀರಿ. ಆದರೆ ಸಾಮಾನ್ಯವಾಗಿ ಹಾಗೆ ಅಭ್ಯಾಸ. ನಾನು ಒಂದು ಕಡೆ ಎಲ್ಲ ಭಾಷಣ ಮಾಡಿದೆ ಈಗ ಹೋಗಿ, ಗಂಡಸರೆಲ್ಲ ಭಾಳ ಚೆನ್ನಾಗಿ ನಗ್ತಾ ಇದ್ರು, ಹೆಂಗಸರೆಲ್ಲ ಸುಮ್ಮನೆ ಕೂತಿದ್ರು, ನಗ್ತಾನೇ ಇರಲಿಲ್ಲ. ನಾನು ಕೇಳಿದೆ, ಯಾಕೆ ನೀವು ಯಾಕೆ ಗಂಡಸರು ಜೋರಾಗಿ ನಗ್ತಾ ಇದ್ರು, ನೀವು ಯಾಕೆ ನಗ್ತಾ ಇಲ್ಲ ಅಂತ. ಎಲ್ರಿ ನಗಕ್ಕಾಗಲ್ಲ ಅಂತ. ಯಾಕೆ ಕೇಳಿ, ನಕ್ಕರೆ ಮೇಕಪ್ ಹಾಳಾಗತ್ರಿ ಅಂತ. ನೋಡಿ, ಅವರು ಒಂದು ಬಹಳ ಸರಿಯಾದ ಕಾರಣ ಏನಂದ್ರೆ, ಹೆಂಗಸರಿಗೆ ಸೌಂದರ್ಯ ಪ್ರಜ್ಞೆ ಜಾಸ್ತಿ ಅಲ್ವಾ? ಹಾಗಾಗಿ ನಕ್ಕರೆ ಏನಾದ್ರು ಹತ್ತು ಸೆಟ್ ಕಳಚಿ ಬೀಳುತ್ತೋ ಅಥವಾ ಇನ್ನೇನಾಗುತ್ತೋ ಅನ್ನೋ ಒಂದು ಚಿಂತೆ ಇದೆ. ಖಂಡಿತ ಹಾಗಿಲ್ಲ. ನಮ್ಮಲ್ಲಿ ಹೇಗೆಂದ್ರೆ ವೈಜ್ಞಾನಿಕವಾದ ಒಂದು ಸತ್ಯ ಏನಪ್ಪಾ ಅಂತಂದ್ರೆ, ನಕ್ಕರೆ ನಮ್ಮ ಮುಖದಲ್ಲಿ ರಕ್ತ ಸಂಚಾರ ಜಾಸ್ತಿ ಆಗತ್ತಂತೆ, ನಿಮ್ಮ ಗಲ್ಲ ಅನ್ನೋದು ರಸಗುಲ್ಲ ಆಗತ್ತೆ ಅಂತ ಹೇಳ್ತಾರೆ. ಹಾಗಾಗಿ ನೀವು ಫೋಟೋ ತೆಗೆಯೋರು ಕೇಳಿ, ಫೋಟೋಗ್ರಾಫರ್ ಹತ್ರ ಕೇಳಿ, ನಿಮ್ಮ ಫೋಟೋ ತೆಗೆಯುವಾಗ ಅವ್ರು ಏನು ಹೇಳ್ತಾರೆ, ಏನು ಹೇಳ್ತಪ್ಪ ನಗಾಡ್ರಿ ಅಂತ ಹೇಳ್ತೀವಿ ಅಲ್ವಾ, ಸ್ಮೈಲ್ ಅಂತ ಹೇಳ್ತೀವಿ. ನೀವು ಸ್ಮೈಲ್ ಮಾಡದೆ ಅವ್ರ ಫೋಟೋ ತೆಗೆಯೋದೇ ಇಲ್ಲ, ಯಾಕಂದ್ರೆ ನೀವು ನಕ್ಕರೆ ಮಾತ್ರ ನಿಮ್ಮ ಮುಖ ಚೆನ್ನಾಗಿ ಬರುತ್ತೆ. ಹಾಗಾಗಿ ನಗು ಅನ್ನೋದು ನಮ್ಮ ಸೌಂದರ್ಯಕ್ಕೆ ಬೇಕಾದ್ದು ನಗು. ಆಭರಣ ಸೀರೆ ಎಲ್ಲ ಎರಡನೇದು. ಮುಖ್ಯವಾಗಿ ಒಂದು ಮುಗುಳು ನಗೆ ಇದ್ದರೆ ಮುಖಕ್ಕೆ ಅದಕ್ಕಿಂತ ದೊಡ್ಡ ಶೋಭೆ ಇಲ್ಲ. ಆದ್ರಿಂದ ಈ ಒಂದು ಹಾಸ್ಯ ಪ್ರಜ್ಞೆ ಮತ್ತು ನಗೆ ಅನ್ನೋದು ಗಂಡಸರು, ಹೆಂಗಸರು, ಮುದುಕರು, ಮಕ್ಕಳು, ಹೀಗೆ ಯಾವ ಭೇದವೂ ಇಲ್ಲದೆ ಎಲ್ರಿಗೂ ಬೇಕು ಅಂತ ಇವತ್ತಂತೂ ನಮ್ಮ ಡಾಕ್ಟರ್ಗಳು ನೀವು ಹೋದರೆ ನಿಮಗೆಲ್ಲ ಹೇಳ್ತಾರೆ, ಏನಪ್ಪ ಅಂತ ನೀವು ಸ್ವಲ್ಪ ವ್ಯಾಯಾಮ ಮಾಡಿ, ವಾಕಿಂಗ್ ಮಾಡಿ, ಅಲ್ವಾ, ಯೋಗ ಮಾಡಿ ಅಂತಾರೆ. ಕೊನೆಗೆ ಹೇಳ್ತಾರೆ, ಅಷ್ಟು ಮಾಡಿದ್ರು ಸಾಲದು, ನೀವು ಸ್ವಲ್ಪ ನಗಬೇಕು ಅಂತ ಹೇಳ್ತಾರೆ. ನಕ್ಕರೆ ನಿಮ್ಮ ಒಂದು ಟೆನ್ಷನ್ ಎಲ್ಲ ಕಡಿಮೆ ಆಗಿ ನಿಮ್ಮ ಆರೋಗ್ಯ ಸುಧಾರಿಸುತ್ತೆ ಅಂತ ಹೇಳ್ತಾರೆ. ಹಾಗಾಗಿ ನಾವೆಲ್ಲ ಇವತ್ತು ನಗುವಿನ ಬಗ್ಗೆ ಹೆಚ್ಚು ಹೆಚ್ಚು ಆಸಕ್ತಿಯನ್ನು ವಹಿಸ್ತಾ ಇದ್ದೀವಿ. ಈ ನಗು ನಗಬೇಕು ಅಂತೆಲ್ಲ ಹೇಳ್ತಾರೆ, ಆದರೆ ನಗು ಎಲ್ಲಿ ಸಿಗುತ್ತೆ ಅಂತ ಯಾರೂ ಹೇಳೋದಿಲ್ಲ. ನಾನೊಂದೆರಡು ಉದಾಹರಣೆಗಳನ್ನು ನಿಮಗೆ ಕೊಡ್ತೀನಿ. ನಾನು ಎಲ್ಲ ಕಡೆ ಹೋದಾಗ ಅಲ್ಲೆಲ್ಲಾದರೂ ನಗು ಸಿಗುತ್ತೋ ಅಂತ ಕಾಯ್ತಾ ಇರ್ತೇನೆ. ನನಗೆ ಸಾಕಷ್ಟು ಕಡೆ ನಗು ಸಿಗುತ್ತೆ. ನಮ್ಮ ನಾಗರಾಜ್ ಬೈರಿಯವರು ನಮ್ಮ ಒಳ್ಳೆಯ ಸ್ನೇಹಿತರು.
ಅವರು ನನ್ನ ಭಾಳ ಪ್ರೀತಿಯಿಂದ ಕರೆದು ಇಲ್ಲಿಗೆ ಬರಬೇಕು ಅಂದಾಗ ಸಂತೋಷದಿಂದ ಒಪ್ಕೊಂಡು ಬಂದೆ. ಯಾಕಂದರೆ ಮೈಸೂರಿನಲ್ಲಿ ಅನೇಕ ಒಳ್ಳೆಯ ಕಾರ್ಯಕ್ರಮಗಳನ್ನು ಅವರು ಮಾಡಿದ್ದಾರೆ. ಹಾಗಾಗಿ ಅವ್ರು ಕರೆದಾಗ ನಾನು ಖಂಡಿತ ಬರ್ತೀನಿ ಅಂತ ಬಂದೆ. ಆದರೆ ಎಲ್ಲ ಕಡೆ ನಮ್ಮನ್ನು ಅಷ್ಟು ಈ ರೀತಿಯಲ್ಲಿ ಕರೆಯೋದಿಲ್ಲ. ಜನರು ಅವರಿಗೆ ಇಷ್ಟ ಬಂದಾಗ ಕರೀತಾರೆ, ಭಾಳ ಮುಕ್ತರಿರ್ತಾರೆ. ಒಂದ್ಸಾರಿ ನನಗೆ ನಮ್ಮ ಬಿಜಾಪುರ ಕಡೆಯಿಂದ ಒಂದು ಒಬ್ಬರು ಕರೆದಿದ್ರು, ಈ ರೀತಿ ಒಂದು ಏನೋ ದೊಡ್ಡ ಕಾರ್ಯಕ್ರಮಕ್ಕೆ, ನಮ್ಮ ಪ್ರಾಂತೀಯ ಸಮ್ಮೇಳನ ಇದ್ದಾಗೆ ಅವ್ರದ್ದು ಒಂದು ರಾಜ್ಯ ಮಟ್ಟದ ಸಮ್ಮೇಳನ, ಒಂದು ಸೇವಾ ಸಂಸ್ಥೆ, ನಾನು ಹೆಸರು ಹೇಳೋದಿಲ್ಲ, ಕರೆದಿದ್ರು. ನಂಗೆ ಫೋನ್ ಮಾಡಿದ್ರು, ನಮಸ್ಕಾರ ರೀ ಲಿಂಗರಾಜ್ ಸರ. ನಮಸ್ಕಾರ ಅಂದೆ. ನೋಡ್ರಿ, ನಾನು ಬಿಜಾಪುರದಿಂದ ಮಾತಾಡಕತ್ತೀನಿ. ಹಾಂ, ಹತ್ರಿ ಹತ್ರಿ. ಅಲ್ಲ, ಏನು ವಿಷಯ ನೋಡ್ರಿ ಲಿಂಗರಾಜ್ ಸರ, ನಾವು ಬಿಜಾಪುರದಾಗ ಒಂದು ದೊಡ್ಡ ಸಮ್ಮೇಳನ, ರಾಜ್ಯ ಮಟ್ಟದ ಸಮ್ಮೇಳನ ಮಾಡಕತ್ತೀವಿ, ನೀವು ಅದಕ್ಕೆ ಮುಖ್ಯ ಅತಿಥಿಯಾಗಿ ಬರ್ಬೇಕು ನೋಡ್ರಿ ಅಂತ. ನನ್ಗೆ ಭಾಳ ಖುಷಿ ಆಯ್ತು, ನನ್ನ ಕರಿತಾ ಇದ್ದಾರೆ ಅಂತ. ಆದರೆ ನಾವು ತಕ್ಷಣ ಒಪ್ಕೊಳ್ಳೋದು ಒಳ್ಳೇದಲ್ಲ. ತಕ್ಷಣ ಒಪ್ಕೊಂಡ್ರೆ ಏನು ಯಾರು ಕೇಳೋರಿಲ್ಲ ಅಂತ. ಸ್ವಲ್ಪ ನಮ್ಮ ಸ್ಟೇಟಸ್ಸು ತೋರಿಸ್ಬೇಕಂತ ನೋಡಿ, ನೀವು ಸಂಜೆ ನೋಡಿ, ಸಂಜೆ ಫೋನ್ ಮಾಡಿ ನಾನು ಹೇಳ್ತೀನಿ ಅಂತಂದೆ. ಸಂಜೆ ಪುನಃ ಫೋನ್ ಮಾಡಿದ್ರು, ನೀವು ಮುಖ್ಯ ಅತಿಥಿಯಾಗಿ ಬರಬೇಕು ಅಂದರು. ನಾನು ಹೇಳಿದೆ, ಅಲ್ರಿ ರಾಜ್ಯ ಮಟ್ಟದ ಸಮ್ಮೇಳನ ಅಂತೀರಿ, ಬೆಂಗಳೂರಿನಲ್ಲಿ ನನಗಿಂತ ದೊಡ್ಡ ಸಾಹಿತಿಗಳು ಭಾಳ ಮಂದಿ ಇದ್ದಾರೆ, ಜ್ಞಾನಪೀಠ ಪ್ರಶಸ್ತಿ ಪಡೆದ ಕಂಬಾರರಿದ್ದಾರೆ, ಪದ್ಮಶ್ರೀ ಪ್ರಶಸ್ತಿ ಪಡೆದ ದೊಡ್ಡರಂಗೇಗೌಡರಿದ್ದಾರೆ, ಬಿ ಆರ್ ಲಕ್ಷ್ಮಣರಾಯರಿದ್ದಾರೆ, ಬರಗೂರು ರಾಮಚಂದ್ರನವರಿದ್ದಾರೆ, ಯಾರಾದ್ರೂ ದೊಡ್ಡ ಸಾಹಿತಿಗಳನ್ನ ಕರೀರಲ್ಲ, ನನ್ನ ಯಾಕೆ ಕರಿತೀರಿ ಅಂತಂದು. ಇಲ್ರಿ ಸರ, ನೀವೇ ಬರ್ಬೇಕು ನೋಡ್ರಿ ಅಂದ್ರು. ಅಲ್ಲ, ಯಾಕೆ ಅಂತ ಹೇಳಿ ಅಂತಂದೆ. ನೋಡ್ರಿ ಸರ, ನೀವು ಏನೇನು ದೊಡ್ಡ ದೊಡ್ಡ ಸಾಹಿತಿಗಳ ಹೆಸರು ಹೇಳಿದ್ರಿ, ಅವರೆಲ್ಲ ರೊಕ್ಕ ಭಾಳ ಕೇಳ್ತಾರೆ ಸರ, ನಾವು ವಿಮಾನದಾಗೆ ಬರ್ತೀವಿ, ನಾವು ಇನ್ನೋವಾ ಕಾರ್ನಾಗೆ ಬರ್ತೀವಿ ಅಂತಾರೆ ಸರ. ಸರ, ಒಂದು ಮಾತು ಹೇಳ್ತೀನಿ, ಇಡೀ ಕರ್ನಾಟಕದಾಗ ಅಗದಿ ಚೀಪ್ ಅಂಡ್ ಬೆಸ್ಟ್ ಕವಿ ಅಂದ್ರೆ ನೀವೇ ನೋಡ್ರಿ ಸರ ಅಂತ. ಹೀಗೆ ನಮ್ಮ ಕರೆಯುವ ರೀತಿಯಲ್ಲೇ ನಮಗೆ.